ಎಲ್ಲ ಮಗನ, ಇಂಥ ಸಣ್ಣ ರುಂಡ್ಯಾಗ ಇಂಥ ದೊಡ್ಡ ಕುಡುಕ್ ಬರಾಕೂತನು ನಿನ್ನ ಕಣ್ ಕಾಣಲ್ಲ ಮಗನ.
I ಹಾಂ
ಯಾಕಡೆ ಬಂದ್ಯೋ ಬೋಸುಡಿಕೆ, ಯಾಕಡೆ ಬಂದೆ?
I ನಮ್ ಲೇ ಮಗನ, ಕುಡಿಬಾರ್ದಲೇ, ಕುಡಿಬಾರ್ದು.
ಕುಡಿಬಾರ್ದು.
ಹಾಂ.
ಅವ್ರು ಯಾಕೆ ಮಾರ್ತಾರೋ?
ಏ, ಅವ್ರ ಲಾಭ ಜಾಸ್ತಿ ಆಗ್ಲಿ ಅಂತ ಮಾರ್ತಾರೋ.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಕುಡಿತೀವೋ.
ಹಾಂ, ಅದಂಗ
ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು.
ಬಾರ್ ಮಾಲಕ ಅದಂಗ.
ಹೌದು. ಹೆಂಗಂತ ಕೇಳ್ತಿ?
ಹಾಂ
ದಿವ್ಸಕ್ಕೆ ಐದು ಕ್ವಾರ್ಟರ್ ಕುಡಿತೀನ.
ಹಾಂ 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 ಹಾಂ.
ಐದು ಕ್ವಾರ್ಟರ್, ಒಂದು ಕ್ವಾರ್ಟ್ರಿಗೆ ನೂರ ಹತ್ತು ರೂಪಾಯ್ದಂಗ.
ಹ್ಞೂ.
ಐದು ಕ್ವಾರ್ಟ್ರಿಗೆ ಎಟ್ಟಾತು?
ಐದುನೂರ ಐವತ್ತು ರೂಪಾಯಿ ಆಯ್ತು.
ಮೂವತ್ತು ದಿವ್ಸಕ್ಕೆ ಎಟ್ಟಾತು?
ತಿಂಗಳಿಗೆ ಹದಿನಾರುವರೆ ಸಾವಿರ ರೂಪಾಯಿ ಆಯ್ತು.
ಹದಿನಾರುವರೆ ಸಾವಿರ ರೂಪಾಯಿ ಬಾರ್ ಮಾಲಕ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು.
ಹೌದು ಮಗಣ. ಹಾಂ
ನೀವು ಬೆಂಕಿ ಮಾಮ, ಇನ್ನು ಹೆಂಡ್ರ ಮಕ್ಳು ವಿಷಯಕ್ಕೆ ಬರ್ಬೇಡ್ರಿ.
ಹಾಂ.
ದಿವ್ಸಕ್ಕೆ ಎರಡು ಕ್ವಾರ್ಟರ್ ಕುಡಿತೀನ.
ಐದು ಕೊಟ್ರ?
ಐದು ಕ್ವಾರ್ಟರ್ ಅಂದ್ರೆ ಐದು ಖಾಲಿ ಬಾಟ್ಲಿ.
ಹಾಂ ಹಾಂ.
ಮೂವತ್ತು ದಿವ್ಸಕ್ಕೆ ಎಟ್ಟದು?
ಒಂದೂರ ಐವತ್ತು ಬಾಟ್ಲಿ ಅದು.
ಒಂದು ಬಾಟ್ಲಿಗೆ ಒಂದ್ ರೂಪಾಯಿದಂಗ ನೂರ ಐವತ್ತು ಬಾಟ್ಲಿಗೆ ಎಟ್ಟಾತು?
ಹಾಂ. ನೂರೈವತ್ತು ರೂಪಾಯಿ ಆಯ್ತು.
ನೂರ ಐವತ್ತು ರೂಪಾಯಿ ಆತು.
ಹೌದು.
ಒಂದ್ ರೂಪಾಯಿಗೆ ಒಂದು ಕೆಜಿ ಅಕ್ಕಿ ಬರ್ತದೆ. ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ.
ಓ ಮಗಣ.
ಈಗ ಫ್ರೀ ಹತ್ತಿಂದ್ರಿಗೆ ಎರಡ್ ಸಾವಿರ ರೂಪಾಯಿ ಫ್ರೀ, ಎಲ್ಲಿ ಹೋದ್ರು ಫ್ರೀ.
ಹಾಂ, ಹೌದಲ್ಲ ಲೇ ಮಗನ, ಶರೆ ಕುಡಿದು ಬಿಟ್ಟು ಮಗನ ಹಾಲು ಕುಡಿ, ಶಕ್ತಿ ಬರ್ತೈತಿ.
ಹಾಲ ಶಕ್ತಿ ಬರ್ತೈತಿ.
ಹಾಂ, ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ನೀ ಎಟ್ ಲೀಟರ್ ಹಾಲು ಕುಡಿತಿ?
ನಾನು ದಿವ್ಸಕ್ಕೆ ಐದು ಲೀಟ್ರ್ ಹಾಲು ಕುಡಿತೀನಿ.
ದಿವ್ಸಕ್ಕೆ ಐದು ಲೀಟರ್ ಹಾಲು ಕುಡಿತಿ.
ಹಾಂ, ಹೌದಾ?
ಹಂಗಂದ್ರೆ ಶಕ್ತಿ ಭಾಳ ಇರ್ಬೇಕು ನಿನ್ ಕಡೆ ಐತಿ.
ಹಾಂ ಹಾಂ.
ಹಂಗಂದ್ರ ಕಂಬಾಳಿ ಆಡ್ಸ್ ಮಗನ,
ಕಂಬ ಅಳ್ಯಾಡ್ಸೋದು
ಶಕ್ತಿ ಐತಲ್ಲೋ, ಕಂಬಾಳಿ ಆಡ್ಸು.
ಅದು ಹೆಂಗೆ ಅಳ್ಯಾಡ್ತೈತಿ?
ಅಳ್ಳಾಡಲ್ಲ, ಸಿಂಪಲ್.
ಹಾಂ,
ನಮ್ಮಂತ ಕುಡುಕರು ಕೇಳ್ಬೇಕು.
ಹೆಂಗ?
ಒನ್ ನೈಂಟಿ ಹೊಡ್ತಾ ಹೊಡೆದು
ನೈಂಟಿ ಹೊಡೆದ ಹೊಡೆದು ಮುಂದೆ ಏನು ಮಾಡ್ಬೇಕ?
ಹಿಂಗ್ ತಿರುಗಿ ನೋಡ್ಬಿಟ್ರೆ ಸಾಕು, ತಾನ ಅಳ್ಳಾಡ್ತದ.
ಅಲ್ಲ ಮಗನ.
ಅದು ಅಳ್ಳಾಡೋದಲ್ದೆ ನಾವು ಅಳ್ಳಾಡ್ತಿರ್ತೀವಿ.
ಹಾಂ ಹಾಂ ಹಾಂ.
ಅಳ್ಳಾಡ ಅಳ್ಳಾಡ ಅಳ್ಳಾಡ್ಸ ಅಳ್ಳಾಡ್ಸ.
ಏನಂತ ಹುಟ್ಟಿದೀವ ಮಗನ? ಯಾವ ನಕ್ಷತ್ರ ಹುಟ್ಟಿದೀವ ಮಗನ?
ನಾ ಹುಟ್ಟಿದ ನಕ್ಷತ್ರ ಇದ್ದಿದ್ದಿಲ್ರಿ, ಕರಿಯ ಮಾಸಿತ್ತು.
ಹಾಂ ಹಾಂ, ಮಾಸಿ ಹುಟ್ಟಿ ಏನು?
ಹಾ
ಹೌದು. ಎಲ್ಲೋ ಏನು ತಿಂದು ಬಂದಿಲ್ಲ, ಯಾಕೋ ಸ್ಮೆಲ್ ಬೇರೆ ಬರತೈತಿ, ಒಂಥರ ನಾರತಿ ಮಗನ.
ಸರ್, ಈಗ ಕಮಿಟಿಯವರು ಪಾಯಸ ಹಾಕಿದ್ರಿ, ಶಾವಿಗೆ ಪಾಯಸ, ಅನ್ನ, ಸಾರು, ಬದ್ನಿಕಾಯಿ.
ಹಾಂ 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 ಹಾಂ.
ಜಡ್ತನ್ ಜಡ್ದರಿ, ಹಿಂದೆ ಲೂಸ್ ಆಗೈತ್ರಿ ನಂದು.
ಸರಿಯಪ್ಪ, ಆ ಕಡೆ ದೂರ ಸರಿ ಆ ಕಡೆ ಮಗನ.
ಎರಡೆರಡು ಸೆಕೆಂಡ್ ತಡ್ರಿ.
ಹಾಂ, ದೂರ ಸರಿ ಆ ಕಡೆ. ಲೇ ಮಗನ, ಪುಗ್ಸೆಟ್ಟಿ ಕೊಟ್ರ ಹಂಗ ತಿಂದ ಬಿಡುದ ಮಗನ?
ಮೂರು ದಿವಸ ಆಯ್ತು ಸರ್ ಊಟ ಮಾಡ್ಲಾರ್ದ.
ಆಹಾ ಹಾ, ಅದಕ್ಕೆ ಹಿಂಗಾಗೈತನ.
ಅದಕ್ಕೆ ಹಂಗ ಹೊಡೆದ್ರಿ.
ಹೋಲ್ ಬಿಡಪ್ಪ.
ಜಾತ್ರೆದು ಊಟ ಸ್ವಲ್ಪ ಚಲೋನ ಆಗಿತ್ತು.
ಹಾಂ, ಗಾಮಂಗೆ ಬಡ್ತಾ ಬಡ್ದಿ ಪಾಯಸ.
ಹೌದ್ರಿ ಸರ್.
ಇರ್ಲಿ ಬಿಡು ಮಗನ. ಈ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಂದಿಲ್ಲ, ಫಾರ್ಮ್ ತುಂಬ್ಕೊಂಬಂದಿ ಫಾರ್ಮ್.
ಓ ಪಕ್ಕದ ಮನಿ ಪರವ
I
ಎಲ್ಲಿದೆವು?
I
ಹೆಣ್ಮಗು ಹೆಣ್ಮಗು
ಲೇ ಮಗನ, ಫಾರ್ಮ್ ಅಲ್ವ ಮಗನ, ಫಾರ್ಮ್ ಫಾರ್ಮ.
ಕೋಳಿ ಪಾರಂ ಹಿಡಿತಾಳ್ರಿ.
I ಏ ಅದಲ್ಲ ಮಗನ, ಅಡ್ರೆಸ್ಸು, ಹೆಸರು, ವಿಳಾಸ.
ಚೀಟಿ ಹಂಗೇಳೋ ಪಿತೃಪಿಲಿಗೆ.
ಹಾಂ ಅಕ್ಕ ಅದನ್ನ ಅಲ್ಲ ಮಗನ, ಅಲ್ಲಿ ನೋಡಿ ಏನೇನು ಬರ್ಕೊಂಬಂದು ನೋಡ್ತಾನ. ಇದೇನು ಹೆಸರು ಗೊತ್ತಿಲ್ಲ ಅಂತ ಬರ್ತಿಲ್ಲ?
ಹೆಸರು ಗೊತ್ತಿಲ್ರಿ.
ಏಯ್ ನಿನ್ನ ಹೆಸರು ಅಂತ ಬರಿಬೇಕು.
ಲೇ ಮಗನ, ನೀನು ಬರಿಬೇಕಾಗಿತ್ತದ್ರ ನಿನ್ನ ಹೆಸರು ಅಂತ ಬರ್ತಿದ್ರೆ ನನ್ನ ಹೆಸರು ಬರಿತಿದ್ದೇನೆ.
ಹಾಂ ಏನಂತ? ಹ್ಞೂ ಹ್ಞೂ
ಯಾರ ಹೆಸರು ಕೇಳಿದ್ ಯಾರಿಗೂ ಗೊತ್ತು?
ಇದೇನು ಬಿಡು, ಲಿಂಗ ಇದೆ ಅಂತ ಬರ್ತಿಲ್ಲ?
ಮನಿ ಒಳಗ್ ಲಿಂಗ ಐತ್ರಿ, ಮನಿ ಒಳಗ್ ಲಿಂಗ ಐತ್ರಿ, ಮನಿ ಮುಂದ ಬಸಲಿಂಗ ಅದಾನ್ರಿ, ನೋಡ್ತೀರೇನ್ರಿ?
ಹಾಂ ಹಾಂ ಹ್ಞೂ ಹಾಂ
ಬಸಲಿಂಗ ಎರಡು ಜನ ಅದಿರೋ ಬಸಲಿಂಗನವ್ರು ಇಲ್ಲಿ. ನೀನ್ ಒಬ್ಬತ್ತ ಯಪ್ಪ, ಮತ್ತೆ ಈ ಕಡೆ ಒಬ್ಬ ಅಂದಲ್ಲ ಯಾ ಅಂತೇಳಿ.
ಲೇ ಮಗನ, ಲಿಂಗ ಅಂದ್ರೆ ಆದಲ್ಲ ಲೇ ಮಗನ, ಲಿಂಗ ಅಂದ್ರೆ ಸ್ತ್ರೀಲಿಂಗೋ ಪುರ್ಲಿಂಗೋ ನಪುಂಸಕಲಿಂಗೋ ಗಂಡು ಹೆಣ್ಣು ಅಂತ ಬರಿಬೇಕು ಮಗನ.
ನೀವು ಅದ್ರಾಗ ಬರಿಬೇಕಾಯ್ತ್ರಿ ಸ್ವಚ್ಛಾಗಿ.
ಏನು ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ ಪುಲ್ಲಿಂಗೋ ನಪುಂಸಕಲಿಂಗೋ ಗಂಡು ಹೆಣ್ಣು ನಾನು ನಿಮ್ಮ ಮಗಳು
ಹ್ಞೂ ಐ ಲಾ ಮಗನ, ಹೋಲ್ ಬಿಡ.
ಬರ್ದಿದ್ರೆ ನಾನು ಬರ್ತಿದ್ದೀನಿ ಸವಿಸ್ತಾರವಾಗಿ.
ಹೌದಲ್ಲ? ಹಾಂ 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 ಹೋಲಿ, ಒಂದೆರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡ್ತಿ?
ಎಡರಿ ಕೇಳ್ರಲ್ಲ.
ಹಾಂ ಅಂದ್ರೆ ನನ್ನ ಫ್ಯಾಕ್ಟ್ರಿ ಕೆಲಸ ಕರ್ಕೋತನ.
ಏ ಹೇಳ್ತೀನಲ್ರಿ.
ಹೌದಲ್ಲ?
ಆ
ಈ ಸಂಧಿ ಅಂದ್ರೆ ಏನು ಹೇಳು?
ಸಂಧಿ ಎಂದರೇನು ಸರ್?
ಹಾ
ಈ ಹುಡುಗ ಹೇಳ್ತಾನ್ರಿ ಸಂಧಿ ಅಂದ್ರೆ ನನಗ ಬೇಕು.
ಏ ಕೆಲಸ ಅವಂಗ ಬೇಕೋ ನಿನಗೆ ಬೇಕೋ? ಹಾಂ ಮತ್ತು ನೀ ಹೇಳ.
ಸಂಧಿ ಅಂದ್ರೇನು ಸರ್?
ಹಾಂ
ಎರಡು ಸಂದ್ರೆಗಿನ ನಡಬರ್ಕ ಹಂದಿ ಅದೋಗ ಸಂಧಿ ಅಂತಾರಿ.
ಹಾಂ ಹಾಂ ನೀವು ಆದ್ರ ಮತ್ತು ನಾವು ಆದ್ರ
ಮಂದಿ ಹಂದಿ ತಂದಿ.
ಆ ಮಗನ ಬಾಳೆ ಹೆಂಗಾಗೋದಿಲ್ಲ ಮಗನ. ಹೋಲಿ, ಗಾದೆ ಮಾತಂದ್ರೆ ಏನು ಹೇಳಿ ನೋಡೋಣ.
ಒನ್ಸ್ ಮೋರ್
ಗಾದೆ ಮಾತಂದ್ರೆ ಏನು?
ಗಾದೆ ಮಾತಂದ್ರೆ ಒಟ್ಟು ಒಳ್ರಿ, ನನಗೆ ನಾಚಿಕೆ ಬರ್ತೈತಿ.
ಹಾಂ ಅಯ್ಯ
ಅಯ್ಯ ಅಯ್ಯ ಗಾದೆ ಮಾತು. ಇವ್ ಇವನ್ ಸಲ ಹೇಳ್ತೀನಿ ಶ್ರಾವಣ ಮಾಮನ್ ಸಲ.
ಹಾಂ ಹೇಳ ಹೇಳ. ಹಾಂ ಹೇಳ ಹೇಳ.
ಈಗ ಹೊಸ್ದಾಗಿ ಮದುವೆ ಆಗಿರ್ತಾರಿ, ಕೋಣ್ಯಾಗ ಹೋಗ್ತಾರಿ, ಚಿಲ್ಕ ಹಾಕ್ತಾರ, ನಡ್ಕಂತ ಹೋಗಿ
ಹೊಸವಾಗಿ ಮದುವೆ ಆಗಿರ್ತಾರ, ರೂಮ್ನ್ಯಾಗ ಹೋಗ್ತಾರ, ಚಿಲ್ಕ ಹಾಕಿ ಹಾಂ ಮುಂದೇನಾ ಮಗನ?
ಸರ ನಡ್ಕಂತ ಹೋಗಿ ಗಾದಿ ಮೇಲೆ ಕುಂತು ಗದ್ದು ಗುದ್ದು ಗದ್ದು ಗುದ್ದು ಗದ್ದು ಗುದ್ದು ಮಾತಾಡೋ ಗಾದಿ ಮಾತಂತಾರ ಅಂತ ಹೇಳಕ್ ಬಂದಿರಿ ನಾ.
ಹಾಂ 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 ಏನಾದ? ಓ ಹಿಂಗ ಎಲ್ಲಿಂದ ಎಲ್ಲಿಟ್ಟು ಮಗನ ಸಂಬಂಧ. ಒಳ್ಳೆ ಬಿಡಪ್ಪ, ಒಂದು ನಾಟಕ ಡೈಲಾಗ್ ಹೇಳ್ಕೊಡ್ತೀನಿ, ಮಾಡ್ತಿ?
ನೀವೇನ್ ತಿಳ್ಕೊಂಡ್ರಿ? ನಾಟಕ ನಾಟಕನಾಗ ಭಾರಿ ಫೇಮಸ್ ರೀ ನಾ.
ಹಾಂ ಹೌದಾ?
ಹೌದು.
ನಾಟಕದ ಹೆಸರು ಸತ್ಯವನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ,
ಬಾಯಿ ಐತಿ ಏನೈತಿ ಮಗನ, ಮೊನ್ನೆ ಮುಗಿದ ಶಿವರಾತ್ರಿ. ಸತ್ಯವನ ಸಾವಿತ್ರಿ
ಸತ್ತವನ್ ಶಿವರಾತ್ರಿ.
ಆಯ್ತಳಪ್ಪ. ಆ ನಾಟಕದ ನೀ ಹೆಣ್ಣು ಪಾತ್ರ ಮಾಡ್ಬೇಕು.
ಏನಪ್ಪ ಪಾತ್ರ?
ಹಾ ಐ ಹೆಣ್ಣು ಪಾತ್ರ, ಹೆಣ್ಣು ಪಾತ್ರ.
ಹಾ
ಹಾ ಹಾ ಈಗ ನೀನ ಸತ್ಯವನ ಸಾವಿತ್ರಿ, ನಿನ್ನ ಗಂಡ ಸತ್ತು ಬಿದ್ದಾನ.
ಹಾ ಹಾ ಸರ್. ಗಂಡನ ಇಲ್ಲಲ್ರಿ.
ಯಾರೋ ಒಬ್ಬ ಹುಡುಗದ್ ಬರ್ರಿ, ಒಬ್ಬ ಬರ್ರಿ, ಯಾರು ಬರ್ತೀರಿ ಬರ್ರಿ, ಏನು ಮಾಡಿದ್ರು ಬರ್ರಿ, ಒಬ್ಬ ಬರ್ರಿ, ಬರ ಯಾರು ಬ ನೀನ ಬರ ಯಾರು ಹೆಂಗ ಕಣದಾಳ ಹುಡುಗಗಳು ನೀವು, ಒಬ್ಬ ಬರ್ರಿ ಅದ್ದ. ಏ ಒಬ್ಬ ಹುಡುಗನ್ ಕಳ್ಸ್ರು, ಏ ಬರೋ, ಏ ಬರ, ಏನು ಮಾಡಿದ್ರು ಬರ, ಏ ನೀ ಬಂದಾಗ ನಮ್ಮ ಸ್ಕಿಟ್ ಮುಂದೆ ಹೋಗೋದು ಬರ್ರಿ, ಏ ಬರೋ, ಏ ಬರ, ಏನು ಮಾಡಿದ್ರು ಬರ, ಹಾಂ ಎಬಸ್ ಎಬಸ್ ಅವನ ಎಬಸ್, ಏ ಏ ಬರ್ರಿ, ಏನು ಮಾಡಿದ್ರ, ಏ ಬರ, ಒಬ್ಬ ಒಬ್ಬ ಹುಡುಗ ಬರ, ಏನು ಮಾಡಿದ್ರು ಬಾ ಬಾ ಬಾ.
ಹಾಂ ಬಾಯ್, ನೀನ ಮಣ್ಕೊ ಇಲ್ಲ ಅಡ್ಡು ಅಡ್ಡು ಮಣ್ಕೊ ಹೇಳ್ತೀನಿ ನಾನು. ಶಬಾಷ್. ಏ ಜೋರಾದ ಚಪ್ಪಾಳೆ ಕೊಡಿ ಅಣ್ಣ. ನಿನ್ನ ಹೆಸರೇನು? ಸಂತೋಷ್. ಒಂದ್ಸರಿ ಜೋರಾದ ಚಪ್ಪಾಳೆ. ಸತ್ತಿ ಇವ ನಿನ್ನ ಗಂಡ.
ನನಗಿಂತ ದೊಡ್ಡವದನಲ್ಲ ನನ್ನ ಗಂಡ.
ಏ ಹಂಗತಿ ಇಟ್ಕೋರೋ, ಏನಾಗುದಿಲ್ಲ.
ಏ ಇಟ್ಕೊಂಡ್ರೆ ಮಂದಿ ಸರಿ ಇಲ್ಲ ನೋಡು. ಮತ್ತೆ ಒಬ್ಬೊಬ್ರು ಒಂದೊಂದು ಹಾಕಿದ್ರ ಮಗನ ಇಲ್ಲೇ ಹಣ್ಣಗಾಯಿ ಅವತ್ತಿಗೆ ಹಂಗ.
ಏಯ್ ತಿಳ್ಕೊ ತಿಳ್ಕೊ. ಹಾ ಇವ ನಿನ್ನ ಗಂಡ.
ಆ
ಹಾ ಸರಿ, ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಏ ಆಗಲ್ರಿ ಮಮ್ಮ, ಇವತ್ತು ಜಾತ್ರೆ ಐತಿ, ಐವತ್ತು ರೂಪಾಯಿ ಕೊಡು ಏನಾರು ತಗೊಂತಂದ್ರ ಅವನ ಐವತ್ತು ರೂಪಾಯಿ ಕೊಟ್ಟಿಲ್ಲ, ನಿನಗೆ ಲಕ್ಷ ಕೊಳ್ಳು ಬಾಡ್ಯಾ.
ಯಾಕೋ? ಏಯ್ ಲಕ್ಷ ಅಂದ್ರೆ ರೊಕ್ಕ ಅಲ್ಲೋ ಮಗನ, ಗಮನವಿಟ್ಟು ಕೇಳು.
ಹಂಗೇಳು.
ಹಾ ಹಾ ಒಂದು ಡೈಲಾಗ್ ಬರ್ತೈತಿ ಕೇಳ.
ಓ
ಅಣ್ಣ ಕಣ್ಣು ಮುಚ್ಚು ನೀ ಸತ್ತಿ ಇದ್ರಾಗ. ಹಾಂ ಹಾ ಏನ ಜೀಪ್ ಹಾಕೋರಪ್ಪ.
ಜಿಪ್ ಆಗಿಲ್ಲವ.
ಏ ಹಾಕೊಂಡಾನಲ್ಲ, ಏಯ್ ಜೀಪ್ ಹಾಕೊಂಡಾನ. ಏ ಎಲ್ಲ ಬಿಟ್ಟು ಕಣ್ಣು ಅಲ್ಲಿ ಹಾಕ್ಲಿ ನಿಂದ.
ಅಯ್ಯ ಮಾಮ, ಹೆಣ್ಣು ಪಾತ್ರ ಮಾಡ್ತಿರ್ತೀವಲ್ಲ ನಾವು, ಕಣ್ಣು ಅಲ್ಲಿಗೆ ಹೋಗ್ತಾವ ನಮ್ಮ.
ಹಾ ಏ ಸಂತೋಷ ಅಣ್ಣ ಮುಚ್ಕೋರಪ್ಪ ಆತ. ಹಾ ಆತು. ಹಾ ಈಗ ರಾತಲ್ಲ.
ಅವಿ ಜನ ಮೂಚ.
ಏಯ್ ಮುಚ್ಚೈತೆ ತೋ ಮಗಣ. ಈಗ ಒಂದು ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಈ ಹೆಣ ಏನ್ ಕಣ್ ತಕೊಂಬ ಕಂಡೈತಲ್ಲ,
ಏ ಅಣ್ಣ ಹಾಂ ಏರ್ಸ್ಕೊಪ್ಪ. ಹಾಂ ಏರ್ಸ್ಕೊಂಡ ಆಯ್ತು. ಏ ಇದು ಡಿಫ್ರೆಂಟ್ ಹೆಣ ಆಯ್ತು ಹೇಳಿದೆ ಅಣ್ಣ, ಕಣ್ಣು ಮುಚ್ಚುನಿ. ಹ್ಞೂ ಹಾಂ ಅಸ್ಲತ್ರ ವಿಸ್ಲತ್ರ.
ಇಲ್ಲಿ ಒತ್ತರು ಇಲ್ಲಿ ಒತ್ತರು.
ಏ ಎಲ್ಲಿ ಮಗನ, ಹೋಲ್ಬಿಡು. ಗಂಡ ಸತ್ತನ, ಒಂದು ಸ್ವಲ್ಪ ಕಣ್ಣಾಗ ನೀರಾರ ಬರಾಕತ್ತಾವ ನಿಂಗ.
ಕಣ್ಣಾಗ ನೀರು ನೀರ ತೆಗಿಬೇಕನ ಬಲಿ ತೆಗೆದ ನಡಲ್ಲ.
ಹಾಂ ಹೆಂಗೆ ಅಳತಿ? ಹಾಂ ಕಣ್ಣು ಇಲ್ಲ ಇಲ್ಲ, ಕಣ್ಣಾಗ ತೆಗಿಬೇಕು. ಗಂಡ ಸತ್ತಾನು ಹೆಂಗೆ ಹಾಡಾಡ್ಕೊಂಡು ಅಳತಿ ನೋಡು.
ಹಾ ಫೀಲ್ ಫೀಲ್ ಫೀಲ್
ಹಾಂ ಫೀಲ್ ಕೊಡು ನೋಡು, ಹೆಂಗೆ ಕೊಡ್ತಿ. ಹಾಂ ಗಂಡ ಸತ್ತಾನು ಹೆಂಗೆ ಅಳತಿ. ಆ ಕಡೆಯಿಂದ ಬರೋ ಹೋಗು. ಹಾಂ ಕಣ್ಣು ಮುಚ್ಚ ನೀ. ಹಾಂ ಹಾಂ ಅದು ಡಿಫ್ರೆಂಟ್ ಹೆಣ ಆಯ್ತು ಅದು. ಹಾಂ ಏ ಮೂಡ್ ಬರ್ತೈತೆ ಹೋಗಿ ತಾನ.
ಹಂಗಿದ್ರೆ ಮೂಡ್ ಬರಲ್ಲ ನನಗೆ. ಈಗ ಏನ್ ಮಾಡೋಕ್ ಫೀಲ್ ಕೊಡ್ಬೇಕು.
ಫೀಲ್ ಕೊಡು, ಮೊದಲೇದು ಫೀಲ್.
ಒಂದೇ ಫೀಲ್ ಎಷ್ಟು ಬೇಕು ನೋಡ್ರಿ ಸರ್.
ಹಾಂ ಕೊಡು. ಹಾಂ ಕೊಡು ಕೊಡು. ಏಯ್ ಅಟ್ಟು ಬೇಡ, ಇಷ್ಟ ಸಾಕು. ಹಾಂ
ಎಷ್ಟು ಫೀಲಿಗೆ ಎಷ್ಟು ತ್ರಾಸ ತಗೊಂತೀರಿ ಸರ?
ಹಾಂ ಇಷ್ಟೇ ಕೊಡು ಸಾಕು, ಅಟ್ಟು ಬೇಡ.
ಎಟ್ಟ ಸಾಕಲ್ರಿ.
ಹಾಂ
ಹಾ ಇವನಿಗೆ ಎಟ್ಟು ತಿಂಡಿ ಇದ್ದಿದ್ ನೋಡಿ ಈಗ ಯಾಕೋ ಬಿಡೋದು.
ಸಾಕು. ಹಾಂ
ಏ ಸೌಂಡ ಒಂದ್ರ ನೀನ ಕಿಸ್ಬಾಯ
ಏಯ್ ಗಾಣ ಸತ್ತಾನೋ ಅಳ.
ಗಂಡ ಸತ್ತಾನ ಈಗ ಅಳಬೇಕನ?
ಹಾಂ ಹಾಂ ಹಾಂ
ಅಳ್ತೀನಿ ನೋಡ್ರಿ. ಅಯ್ಯಯ್ಯೋ ನನ್ನ ಗಂಡ, ನಿನ್ನೆ ನಿನ್ನೆ ಚಲ ಇದ್ದಲ್ಲ ಇವತ್ತು ನೋ
ಏ ಸಂತೋಷ ಏನಾರ ನೋಡಿ ಅಂಜ್ ಗಿಂಜಿ ಮಾತು.
ಅಂಜಾಕ ಏನ್ ಕಾಣಂಗಿಲ್ಲಪ್ಪ.
ಹಾಂ
ಒಳಗೆರಡು ಕರಿ ಜುಲಾಮ್ ಗುಲಾಬ್ ಜಾಮೂನ್ ಇಟ್ಟಿನಿ, ಆಮೇಲೆ ಕೊಡ್ತೀನಿ. ಗಪ್ಪ ಮಕ್ಕಳು ಕಣ್ಣು ಮುಚ್ಚಬೇಕು, ಇಲ್ಲಾಂದ್ರೆ ಅಳಕ್ ಮೂಡ ಹೋಗ್ಬಿಡ್ತ ನನಗೆ ಕಣ್ಣು ತೆಗದ್ರಂದ್ರ.
ಏ ಇಲ್ಲ, ಆಳು ಆಳು ಗಾಣ ಸತ್ತಾನ ಹೆಂಗೆ ಹೇಳ್ತೀನಿ ನೋಡೋಣ.
ಅಯ್ಯಯ್ಯೋ ನನ್ನ ಗಂಡ, ದಿವ್ಸ ರಾತ್ರಿ ಆಗಿದ್ರ ಕುಡ್ದು ಕುಡ್ದು ಬಂದು ಹೊಡಿತಿದ್ದೆ ನನ್ನ ಗಂಡ. ಇನ್ನು ನನಗ್ ಹೊಡ್ಯಾರ ಯಾರು? ಅಯ್ಯಯ್ಯೋ ನನ್ನ ಗಂಡ, ಇವತ್ತು ಜಾತ್ರೆಗೆ ಇಬ್ರು ಕೂಡಿ ತಿರುಗಾಡ ಮತ್ತೆ ಹೇಳಿದ್ದಲ್ಲ ನನ್ನ ಗಂಡ. ಇನ್ನು ನನ್ನ ಜಾತ್ರೆ ಕರ್ಕೊಂಡ್ ತಿರುಗಾಡಾರ ಯಾರು?
ಹೌದು ಹೌದು, ನಿನ್ನ ಗಂಡ ರಾತ್ರಿ ಏನೋ ಬಾಳೆಹಣ್ಣು ತಿನ್ನಿಸ್ತಿದ್ದ.
ಇದು ಯಾರು ಹೇಳಿದ್ರು ನೀನು?
ಅಲ್ಲಿ ಕೂತ ನೋಡಿ ಮುಂದೆ ಹೋಗ.
ಯಾಕೋ ಅಪ್ಯ ಮದುವೆ ಹೋಗಿದ್ದೀವಿ.
ಡಿಫ್ರೆಂಟ್ ಹೆಣ ಅದ, ಹೆಣ ನಗಾಕತೈತಿ ನೋಡಿ ಈಗ.
ಅವ ಹೇಳದ್ರಾಗ ಸತ್ಯ ಐತ್ರಿ.
ಹ್ಮ್.
ದಿವಸ ರಾತ್ರಿ ಆಗಿದ್ರೆ ಯಾರ್ಯಾಡ ಬಾಳೆಹಣ್ಣು ತಿನ್ನಿಸ್ತಿದ್ದೆ ಅಲ್ಲ ನನ್ನ ಗಂಡ. ಈಗ ನನಗ ಬಾಳೆಹಣ್ಣು ತಿನ್ನಿಸೋರ್ ಯಾರು? ಯಾಕೆಪ್ಪ ಅಲ್ಲದ ನೋಡು, ಕೈ ಎತ್ತಲ್ಲ ನಾವು ನಾನಂತೇಳಿ ಎಟ್ಟಾರ ಬರಿಗೆಟ್ಟು ಕಣ್ಣ ಮುಚ್ಚೆ ಕಣ್ಣ ತಗೋರ್ ಒಟ್ಟ ನನಗ ಅಳಕ್ ಮೂಡ ಬರಂಗಿಲ್ಲ ನೋಡ್ ನನಗ. ವಾಚ ಇದು ಗೋಣ ಅಳ್ಳಾಡಿಸ್ತಾನ ಅವ.
ನಾ ಹೇಳಿಲ್ಲ ಆಗ ಡಿಫ್ರೆಂಟ್ ಅಣ್ಣ. ಹೇಳೋ ಅಣ್ಣ, ಇರಲಿ. ಜೋರಾದ ಚಪ್ಪಾಳೆ ಸಂತೋಷಿಗೆ. ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಅಣ್ಣ. ಓಕೆ, thank you ಅಣ್ಣ.